ಹಲೋ, ಹಾಯ್, ನಮಸ್ತೆ. ನಾನಿವತ್ತು ಇತಿಹಾಸ ಪ್ರಸಿದ್ಧ ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಾಲಯ ಇರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಸಮೀಪ. ಧರ್ಮಸ್ಥಳ ಮಾರ್ಗವಾಗಿ ಕೊಕ್ಕಡದಿಂದ ಸ್ವಲ್ಪ ಮುಂದೆ ಸಾಗಿದಾಗ ಎಡ ಸೈಡಿಗೆ ಒಂದು ದ್ವಾರ ಸಿಗುತ್ತೆ. ಅದರ ಮುಖೇನವಾಗಿ 3 ಕಿಲೋಮೀಟರ್ ಸಾಗಿದಾಗ ಈ ಒಂದು ದೇವಾಲಯ ಸಿಗುತ್ತೆ. ಈ ದೇವಾಲಯದ ವಿಶೇಷತೆ ಏನಂತ ಹೇಳಿದರೆ, ಈ ದೇವಾಲಯಕ್ಕೆ ಯಾವುದೇ ಛಾವಣಿ ಇಲ್ಲ, ಗರ್ಭಗುಡಿ ಇಲ್ಲ. ಮುಕ್ತವಾಗಿ ಸಾರ್ವಜನಿಕರು ಇಲ್ಲಿಯ ಮಹಾಗಣಪತಿ ಮೂರ್ತಿಯನ್ನು ಕಣ್ತುಂಬಿಕೊಳ್ಳಬಹುದು. ಈ ಒಂದು ದೇವಾಲಯಕ್ಕೆ ಸುಮಾರು 800 ವರ್ಷಗಳ ಇತಿಹಾಸವಿದೆ. ಈ ಹಿಂದೆ ಈ ಪ್ರದೇಶದಲ್ಲಿ ರಾಜಮನೆತನದವರು ಆಳ್ವಿಕೆ ಮಾಡ್ತಾಯಿದ್ರು. ಅವರದೇ ಆದಂಥ ಮಹಾಗಣಪತಿಯ ದೇವಾಲಯವಿತ್ತು. ಆ ದೇವಾಲಯದಲ್ಲಿ ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಕೊಂಡು ಬರ್ತಾಯಿದ್ರು. ಒಂದು ದಿವಸ ಶತ್ರುಗಳ ದಾಳಿಯಾಗುತ್ತೆ. ಶತ್ರುಗಳ ದಾಳಿಯಿಂದಾಗಿ ರಾಜಮನೆತನ ನಾಶ ಆಗುತ್ತೆ. ಹಾಗೆಯೇ ಈ ದೇವಾಲಯವನ್ನು ಕೂಡ ಧ್ವಂಸ ಮಾಡುತ್ತಾರೆ. ಆದರೆ ಆ ಮೂರ್ತಿ ಮಾತ್ರ ಹಾಗೆ ಇರುತ್ತೆ. ಅಲ್ಲಿಗೆ ಬಂದಂತಹ ಗೋಪಾಲಕರು, ಅಂದರೆ ದನ ಕಾಯುವವರು, ಆ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ತಾವು ದನ ಮೇಯಿಸುತ್ತಿದ್ದಂತಹ ಪ್ರದೇಶದಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಸೌತಡ್ಕ, ಸೌತೆ ಅಂದರೆ ಸೌತೆಕಾಯಿ, ಅಡ್ಕ ಅಂದರೆ ತುಳುವಿನಲ್ಲಿ ವಿಶಾಲವಾದ ಬಯಲು ಪ್ರದೇಶ. ಇಲ್ಲಿ ಹೆಚ್ಚಾಗಿ ಸೌತೆಕಾಯಿಯನ್ನು ಬೆಳೆಯುತ್ತಾ ಇದ್ದರು. ದನ ಕಾಯುವ ಹುಡುಗರು ಈ ಮೂರ್ತಿಗೆ ಸೌತೆಕಾಯಿಯನ್ನು ಸಮರ್ಪಣೆ ಮಾಡ್ತಾ ಇದ್ದರು. ಕಾಲಕ್ರಮೇಣ ಯಥೇಚ್ಛವಾಗಿ ಅಲ್ಲಿ ಸೌತೆಕಾಯಿ ಬೆಳೆಯಲಾರಂಭಿಸಿತು. ಇದು ಗಣಪತಿಯ ಮಹಿಮೆ ಅಂತ ಹೇಳಿ ಅಲ್ಲಿಯ ಗ್ರಾಮಸ್ಥರೆಲ್ಲ ಕಂಡುಕೊಂಡರು. ಹಾಗಾಗಿಯೇ ಈಗಲೂ ಕೂಡ ಸೌತೆಕಾಯಿಯನ್ನು ಪೂಜೆಗೆ ಸಮರ್ಪಣೆ ಮಾಡಲಾಗುತ್ತಿದೆ. ಇಲ್ಲಿಗೆ ಭೇಟಿ ನೀಡುವಂತಹ ಎಲ್ಲ ಭಕ್ತಾದಿಗಳಿಗೆ ಮಧ್ಯಾಹ್ನದ ಭೋಜನ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಈ ದೇವಾಲಯದ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್ ಬಾಯ್.
ತಗೊಳ್ಳಿ, ಇದೇ ಇರಲಿ, ಸೇರಿ ತಗೊಳ್ಳಿ.
ಇದೊಂದು ಕ್ಯಾಲೆಂಡರ್ ನಿಮಗೆ ಫ್ರೀ. ಇನ್ನು ಎನಿ ಟೈಮ್ ನೀವೊಂದು ಜಪ ಮಾಡಿ. ನಿಮ್ಮ ಫ್ರೀ ಟೈಮಲ್ಲಿ ಹರೇ ಕೃಷ್ಣ ಜಪ ಯಾವಾಗ ಬೇಕಾದರೂ ಮಾಡ್ಬೋದು, ಯಾವ ರೆಸ್ಟ್ರಿಕ್ಷನ್ ಇಲ್ಲ ಅದಕ್ಕೆ. ಅಶುದ್ಧ.
ಸ್ನೇಹಿತರೆ, ಇಲ್ಲಿ ನೋಡಿ, ಸುಮಾರು 500 ರೂಪಾಯಿ ಬೆಲೆ ಬಾಳುವಂತಹ ಭಗವದ್ಗೀತೆಯನ್ನು ಕೇವಲ 200 ರೂಪಾಯಿಗೆ ಕೊಡ್ತಾ ಇದ್ದಾರೆ. ನಾನೊಂದು ಭಗವದ್ಗೀತೆಯನ್ನು ಕೊಂಡುಕೊಂಡಿದ್ದೀನಿ, ಬಹಳಷ್ಟು ಚೆನ್ನಾಗಿದೆ. ಸಾಮಾನ್ಯವಾಗಿ ಭಗವದ್ಗೀತೆಯಲ್ಲಿ ಅದರ ಅರ್ಥ ಅನುವಾದ ಇರುತ್ತೆ, ಆದರೆ ಇದರಲ್ಲಿ ಅದರ ಒಳಾರ್ಥವನ್ನು ಕೂಡ ಕೊಟ್ಟಿದ್ದಾರೆ, ಸವಿವರವಾಗಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ, ಬಹಳಷ್ಟು ಚೆನ್ನಾಗಿದೆ. ಈ ಒಂದು ಕಾರ್ಯಕ್ಕೆ ಇಸ್ಕಾನ್ ಅವರ ಈ ಒಂದು ಕಾರ್ಯಕ್ಕೆ ಶ್ಲಾಘನೆಯನ್ನು ನೀಡಲೇಬೇಕಾಗಿದೆ. ತಾವು ಕೂಡ ಇಸ್ಕಾನ್ ಅವರು ಎಲ್ಲಿಯಾದರೂ ಇಂತಹ ಪುಸ್ತಕಗಳನ್ನು ಮಾರ್ತಾ ಇದ್ದರೆ ತೆಗೆದುಕೊಂಡು ಪ್ರೋತ್ಸಾಹ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.